ಸೊಸೆರ ಮಾತು ಮುಂದಾಗುವಂತ ಕಾಲ ನೋಡ್ರಿ. ಅತ್ತೆಗೆಲ್ಲ ಬೂದಿ ಗುಂಡೆ, ಸೊಸೆಗೆಲ್ಲ ತೂಗ ಮಂಚ ಕನ್ನಡ. ತೂಕದನ್ನ ತಿನ್ನುವಂತ ಕಾಲಘಟ್ಟಗಳು ಹೆಚ್ಚಾಗ್ತಿದೆ ನೋಡ್ರಿ. ತಮಗುಟ್ಟದಂತ ಮಕ್ಕಳೇ ತಮ್ಮನ್ನೇ ಒದೆಯುವಂತ ಕಾಲಘಟ್ಟಗಳು ಹೆಚ್ಚಾಗ್ತಿದೆ ಕೇಳ್ರಿ. ದಿನಮಾನಗಳು ಕೆಟ್ಟು ಕಾಲಮಾನಗಳು ಕೆಟ್ಟು ಅಂತ ತಿಳಿಬೇಡ್ರಿ. ಯಾವ ದಿನಮಾನಗಳು ಕೆಟ್ಟಿಲ್ಲ, ಯಾವ ಕಾಲಮಾನಗಳು ಕೆಟ್ಟಿಲ್ಲ ಕಣ್ಣಣ್ಣ. ನಾವು ಕೆಟ್ಟಿದೀವಿ, ನಮ್ಮ ಹೊಟ್ಟೆ ಹುಟ್ಟುವಂತ ಮಕ್ಳು ಕೆಟ್ಟದ್ ಕಣ್ಣಣ್ಣ. ಮನುಷ್ಯರು ಮಾಡುವಂತ ಪಾಪ ಕರ್ಮಗಳಿಗೆ ಅಡಬಾರ್ದ ಕೆಲೆಗಳು, ನೋಡಬಾರ್ದ ಕೆಲೆಗಳು. ಈ ವರ್ಷ ಮಂದಿಗೆಲ್ಲ ರೋಗಗಳು ಹೆಚ್ಚಾಗ್ತಾವಂತ ಬೊಬ್ಲಾದಿ kodekal ಕಾಲ ಜನ ಆಗಿದೆ ಕೇಳ್ರಿ. ಅದೇ ರೀತಿ ನೋಡ್ರಣ, ಇದೇ ವರ್ಷದಲ್ಲಿ ಮಳೆ ನೋಡ್ರಿ, ಬೆಳೆ ನೋಡ್ರಿ, ಮೂರಾಣಿ ಗಾಳಿ, ಆರಾಣಿ ಬಿಸಿಲು, ಎರಡಾಣಿ ಮಳೆ ಕಂಡ್ರಣ. ಸಾಧಾರಣದ ಮಳೆ, ಸಾಧಾರಣದ ಬೆಳೆ ಕಂಡ್ರಣ. ಅರೆತ್ತು ಬಾಳ್ರಿ, ಲೋಕಕ್ಕೆ ಮೀರಿದ ಚೋರನುಟ್ಟುವಂತ ಕಾಲ ಕಂಡಣ ಇದು. ನಾನು ಎಂದವನಿಗೆ ನರಕ ತಪ್ಪಿದ್ದಲ್ಲ ನೋಡ್ರಿ, ನನ್ನದೆಂದವನಿಗೆ ಸ್ವರ್ಗ ತಪ್ಪಿದ್ದಲ್ಲ ಕಂಡಣ. ಅದೇ ರೀತಿ ನೋಡೋಣ, ತಂದೆ ಕೂರುವಂತ ಜಾಗದಲ್ಲಿ ಮಗ ಕೂರ್ಬೇಕು ನೋಡ್ರಿ, ಮಗ ಕೂರುವಂತ ಜಾಗದಲ್ಲಿ ತಂದೆ ಕೂರ್ಬೇಕು ನೋಡೋಣ. ತಂದೆಗೂ ಮಗನಿಗೂ ಒಬ್ಬನೇ ಇಂದ್ರಾಗುವಂತ ಕಾಲ, ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗುವಂತ ಕಾಲಘಟ್ಟಗಳು ಹೆಚ್ಚಾಗುತ್ತೆ ಕೇಳ್ರಿ. ಆ ಕಾಲ ಮನಕ್ಕೆ ನೋಡ್ರಿ, ನಾವು ಮಾಡಿರುವಂತ ಪಾಪ ಕರ್ಮಗಳು ಹೆಚ್ಚಾಗಿ ಮಾಡುವಂತ ಕೆಲಸ ಕಾರ್ಯಗಳೆಲ್ಲ ನಾಶವಾಗುವಂತ ಕೇಳಪ್ಪ. ಅದೇ ರೀತಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮನೆಗೊಬ್ಬ ಮಗ ಇರೋದು ಅಮಾವಾಸ್ಯೆ ಹುಣ್ಣಿಮೆ ಪೂರ್ವ ದಿಕ್ಕಿಗೆ ನೂರು ಇನ್ನೂರು ಕಿಲೋಮೀಟರ್ ಅಂತ ಗಾಡಿ ವಾಹನಗಳಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನೋಡ್ರಿ.
ಮಾತಾಡಿದ್ ಕೇಳಲ್ಲ ಆ ಕಡೆ ಮನೆಗೆ ಹೋಗ್ರಿ. ಏಯ್ ಬರ್ರ ಏ ದಿಶಾಮ್ ಹೋಗ ಕಡೆ.
ಏನಕ್ಕಂತೀರಂದ್ರೆ ಹೋಗ್ಬೇಕಾದ್ರೆ ಮಂದಿಯಾಗಿ ಹೋಗ್ತಾರೆ ನೋಡೋಣ. ಬರುವಾಗ ಗಣವಾಗಿ ಬರುವಂತ ಕೆಟ್ಟ ದಿನಗಳು, ಆಕ್ಸಿಡೆಂಟ್ಗಳು, ಜಾಯಿಮಗಳ ವರ್ಷ ಬಹಳ ಹೆಚ್ಚು ಬಂದವ್ ಕೇಳೋಣ. ತಿಳಿದು ಬಾಳ್ರಿ, ತುಳಿದು ಬಾಳಕ್ ಹೋಗ್ಬೇಡ್ರಿ ಕಣ್ಣಣ. ಧರ್ಮವೇ ಲಯ ಕಂಡ್ರಣ, ಕರ್ಮವೇ ಭಗವಂತನ ಸೇವೆ ಕಂಡ್ರಣ. ಅದೇ ರೀತಿ ನೋಡ್ರಿ, ಎತ್ತ ತಂದೆ ತಾಯಿಗೆ ಅನ್ನ ಹಾಕ್ರು ಪಾದ ಪೂಜೆ ಮಾಡ್ರೋ ಮಕ್ಳ ಅಂದ್ರೆ ಕೂಡ್ದಂಡ್ರು ಪಾದ ಪೂಜೆ ಮಾಡುವಂತ ಮಂದಿ ಹೆಚ್ಚಾಗಿದ್ದಾರೆ ಕಲಿಗದಲ್ಲಿ. ಕಲಿಗ ಕೆಟ್ಟಂತ ತಿಳಿಬೇಡ್ರಿ ಕನ್ನಡ. ಯಾವ ಕಲಿಗ ಕೆಟ್ಟಿಲ್ಲ, ನಾವು ಕೆಟ್ಟಿದೀವಿ, ನಮ್ಮ ಹೊಟ್ಟೆಯಾಗಿ ಹುಟ್ಟುವಂತ ಮಕ್ಳು ಕೆಟ್ಟವ್ರು ಕನ್ನಡ. ಮುಂದೊಂದು ಕಾಲಮಾನಕ್ಕೆ ನೋಡ್ರಿ, ಹುಬ್ಬಳ್ಳಿ ಅನ್ನೋದು ಊರಾಗಬೇಕು ನೋಡ್ರಿ, ಬೀದರ್ ಅನ್ನೋದು ಬೀಗರಾಗ್ಬೇಕು ನೋಡಪ್ಪ, ಬಾಗಲಕೋಟೆ ಅನ್ನೋದು ಬಾಗ್ಲಾಗ್ಬೇಕಂತ kodekal ಬೊಬ್ಲಾದಿ ಅಜ್ಜರು ಗುರುಸ್ಥಾನ ನೋಡಪ್ಪ. ಅದೇ ರೀತಿ ನೋಡ್ರಿ, ಹೇಳಂತದ್ದು ಬಾರಿದೆ ಕನ್ನಡ, ಕೇಳುವಂತ ಮಂದಿ ಇಲ್ಲ, ಕೇಳುವಂತ ಕಾಲವಲ್ಲ ಇದು. ಮನೆ ಮನೆಗೂ ಪಟ್ಟ ಒಟ್ಟಿಗಿಂದ ಕೆಟ್ಟಲ್ಲ, ಕಾಲುಗಳು ಓಡಾಡ್ತಾರೆ ಕನ್ನಡ. ಸಾಕಾಗಿರ್ಲಿ, ನಿಮ್ಮೂರಿಗೆ ಬಂದಂತ ದುರ್ಗಿದ ಪರಲ್ಲ ತಪ್ಪಲಿ, ಓಣಿಲಿರುವಂತ ಬಡವ್ರ ಮಕ್ಕಳ.